Hi, welcome to our new vlog. ನಾನಿವತ್ತು ಅಜ್ಜಿ ಮನೆಗೆ ಬಂದಿದ್ದೀನಿ. ಅಜ್ಜಿ ಮನೆಯಲ್ಲಿ ಪೂಜೆ ಇತ್ತು, ನಾಗರಕಲ್ಲಿನ ಪೂಜೆ ಹಾಗೆ ಚೌಡಮ್ಮನ ಪೂಜೆ ಇತ್ತು. ಅವರು ವರ್ಷ ವರ್ಷ ಪೂಜೆ ಮಾಡ್ತಾರೆ. ನಮಗೆ ಅವರು ಯಾವಾಗಲೂ ಕರೆದಾಗ ಹೋಗೋಕ್ಕಾಗ್ತಿರ್ಲಿಲ್ಲ. ಈ ವರ್ಷ ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ನಾನು ತು ಚಿಕ್ಕವಳಿರ್ಬೇಕಾದ್ರೆಲ್ಲ ತುಂಬ ಬರ್ತಿದ್ವಿ ಅಜ್ಜಿ ಮನೆಗೆ, ಇವಾಗಲೇ ಬರೋಕ್ಕಾಗ್ತಿಲ್ಲ. ಈ ಮನೆನ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕಟ್ಟಿದ್ದಾರೆ. ಇದು ತುಂಬ ಹಳೆಯ ಮನೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮುಚ್ಚಿಗೆ ಮನೆ ತುಂಬ ಚೆನ್ನಾಗಿದೆ. ನಾನು ಈ ಮನೆನ ಹಾಗೆ ವಿಡಿಯೋ ಮಾಡಿದ್ದೀನಿ ನೋಡೋಣ ಅಂತ ಹೇಳಿ, ನಿಮಗೆ ತೋರಿಸೋಣ ಅಂತ ಹೇಳಿ. ಹೇಗಿದೆ ಅಂತ ಹೇಳಿ ನೋಡೋಣ. ಇದು ವಾಸ್ತು ಬಾಗಿಲು. ಇಲ್ಲಿಂದ ಒಳಗೆ ಹೋದರೆ ಒಂದು ರೂಮ್ ಇದೆ. ರೂಮಲ್ಲೇ ಸಣ್ಣದಾಗಿ ಒಂದು ದೇವ್ರ ಮನೆ ಮಾಡಿದ್ದಾರೆ. ಹಾಗೆ ಇದು ಒಂದು ರೂಮು. ಇದೂ ಎರಡೂ ರೂಮೂ ತುಂಬ ಕತ್ತಲಾಗಿರುತ್ತೆ ಯಾವಾಗ್ಲೂ. ಇವರು ನಮ್ಮ ಅಜ್ಜಿ. ಇವರಿಗೆ ಸಾಮಾನ್ಯ ಒಂದು ತೊಂಬತ್ತೈದು ವರ್ಷ ಆಗಿದೆ. ಹಾಗೆ ಮರಿ ಮೊಮ್ಮಕ್ಕಳು ಎಲ್ಲರೂ ಆಟ ಆಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ಹಾಲು. ಅಲ್ಲಿಂದ ಈಗ ಹೊರಗಡೆ ಬಂದರೆ ಮತ್ತೆ ನಾವು ಮುಂದ್ಗಡೆ ಹಾಲ್ಗೇನೆ ಬರ್ತೀವಿ. ನನ್ನ ಮಗಳು ಏನೋ ಗೊಂಬೆ ಹಿಡ್ಕೊಂಡು ಆಟ ಆಡ್ಕೊತ ಬರ್ತಾ ಇದ್ದಾಳೆ. ಇದು ತುಂಬ ದೊಡ್ಡ ಹಾಲು. ಆವಾಗ ಇಲ್ಲಿ ಪಳ್ತಾ ಇತ್ತು, ಅಕ್ಕಿ ಭತ್ತ ಎಲ್ಲ ಹಾಕಿರ್ತಿದ್ರು. ಆ ಥರದ್ದೊಂದು ದೊಡ್ಡ ಪಳ್ತಾ ಇತ್ತು. ಇವಾಗ ಅದನ್ನು ತೆಗ್ದಿದ್ದಾರೆ. ಹಾಗೆ ಇನ್ನೊಂದು ವಿಶೇಷ ಅಂದರೆ ಈ ಮನೇಲಿ ಮನೆ ಒಳಗಡೆನೆ ಬಾವಿ ಇದೆ. ಇದೂ ನಾವು ಹುಟ್ಟೋದ್ಕಿಂತ ಮುಂಚೆನೇ ಇತ್ತು. ನೀರಂದರೆ ತುಂಬ ತಣ್ಣಗಿರುತ್ತೆ. ಇದು ಅಡುಗೆ ಮನೆ. ಇಲ್ಲಿ ಅಮ್ಮ, ದೊಡ್ಡಮ್ಮ ಎಲ್ಲರೂ ಅಡುಗೆ ಮಾಡ್ತಾ ಇದ್ದಾರೆ. ಪೂಜೆಗೆ ಬಂದಿದ್ವಲ್ಲ, ಹಾಗಾಗಿ ನಾನು ಅಜ್ಜಿ ಜೊತೆಗೆ ಮಾತಾಡದೆ ತುಂಬ ದಿನ ಆಗಿತ್ತು ಅಂತ ಅವ್ರ ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಹಾಗೆ ಹುಡುಗರು ಎಲ್ಲ ಆಟ ಆಡ್ತಾ ಇದ್ದಾರೆ. ಅಜ್ಜಿಗೆ ಸುಮಾರು ತೊಂಬತ್ತೈದು ವರ್ಷ ಆಗಿದೆ. ಅವರು ನಮ್ಮ ಬಾಣಿತನ, ಆಮೇಲೆ ಮೊಮ್ಮಕ್ಕಳ ಬಾ ಎಲ್ಲರದ್ದು ಬಾಣಿತನ ಮಾಡಿದ್ದಾರೆ. ಇದು ಬಾವಿ, ನೀರು ಹೀಗೆ ಸೇದಬೇಕು ಇದರಲ್ಲಿ. ಅಲ್ಲಿ ಪೂಜೆ ನಡೀತಿತ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ನೀರು ತೊಗೊಂಡು ಹೋಗೋಕ್ಕೆ ಅಂತ ಹೇಳಿ ಬಂದಿದ್ದಾರೆ. ನೀರು ನೋಡಿ ಎಷ್ಟು ಕ್ಲಿಯರಾಗಿ ಎಷ್ಟು ಚೆನ್ನಾಗಿದೆ ನೀರು. ಇದು ತುಂಬ ಕೋಲ್ಡ್ ನೀರು, ತುಂಬ ಕೋಲ್ಡ್ ಇರುತ್ತೆ ನೀರು. ಮಳೆಗಾಲದಲ್ಲಿ ತುಂಬ ಮೇಲ್ ಬರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಆವಾಗ. ಮನೆಯೆಲ್ಲ ತುಂಬ ಕೋಲ್ಡಾಗಿರುತ್ತೆ. ಅಲ್ಲಿ ಪೂಜೆ ಮಾಡ್ತಾ ಇದ್ರಲ್ಲ ಅಭಿಷೇಕ, ಹಾಗಾಗಿ ಅಭಿಷೇಕಕ್ಕೆ ನೀರು ಬೇಕು ಅಂತ ಹೇಳಿ ತೊಗೊಂಡು ಹೋಗೋಕ್ಕೆ ಬಂದಿದ್ದಾರೆ. ಇಲ್ಲಿ ಪೂಜೆ ನಡೀತಾ ಇದೆ. ನಮ್ಮ ಅತ್ತೆ ಮಗಳು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾಯಿದ್ಲು. ಅಭಿಷೇಕ ಎಲ್ಲ ಆಗಿದೆ. ಈಗ ಹೂವಿನ ಅಲಂಕಾರ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಕಡೆ ಸ್ವಾಮಿಗಳು ಅಂತ ಹೇಳ್ತಾರೆ ಇಲ್ಲಿ ಪೂಜೆಗೆ ಎಲ್ಲ ಬಂದವರಿಗೆ. ಹಾಗೆ ನೋಡೋಣ, ನಾನೂ ಹೆಲ್ಪ್ ಮಾಡೋಣ ಅಂತ ಹೇಳಿ ಬಂದೆ. ಇಲ್ಲಿ ಅವಳು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ಲು, ಸೀರೆ ಉಡಿಸಿ ಎಲ್ಲ ರೆಡಿ ಮಾಡ್ತಿದ್ದಾಳೆ.
ಕರಗ ತನಕ ಕೈ ಇಡ್ಬೇಕಲ್ಲ ಈಗ.
ದೇವರನ್ನ ಅಲಂಕಾರ ಮಾಡೋದನ್ನ ನೋಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೆ ಇವರು ಸ್ವಾಮಿಗಳು ನಾಗರಕಲ್ಲಿಗೆ ಡೆಕೋರೇಷನ್ ಮಾಡ್ತಾ ಇದ್ದಾರೆ.
ನೀವು ಐಫೋನ್ ಅಪ್ಗ್ರೇಡ್ ಆಗೋದು ಒಳ್ಳೇದು.
ಹಾಗೆ ನಾವು ಅದನ್ನು ನೋಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವೀಡಿಯೋ ಮಾಡ್ಕೊತಾ ಇದ್ವಿ. ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ ಇವರು. ಇವ್ರ ಮನೆಗೆ ಯಾವಾಗ್ಲೂ ಇವರೇ ಬರ್ತಾರೆ ಪೂಜೆ ಮಾಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಿದ್ದಾರೆ.
ಶ್ರೀ ಶಿವ ಅಷ್ಟೋತ್ತರ ಶತನಾಮಾವಳಿ ಪ್ರಾರಂಭ.
ಅಲಂಕಾರ ಎಲ್ಲ ಆದಮೇಲೆ ಶಿವಾಷ್ಟೋತ್ತರ ಶತನಾಮಾವಳಿ ಅದನ್ನು ಹೇಳ್ತಿದ್ದಾರೆ, ನೀವು ಕೇಳಿಸ್ಕೊಳ್ಳಿ.
ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ವಾಮದೇವಾಯ ನಮಃ. ಓಂ ವಿರೂಪಾಕ್ಷಾಯ ನಮಃ. ಓಂ ಶಂಕರಾಯ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಖಟ್ವಾಂಗಿನೇ ನಮಃ. ಓಂ ಶ್ರೀಕೃಷ್ಣಾಯ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಅಂಬಿಕನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ಓಂ ಶರ್ವಾಯ ನಮಃ. ಓಂ ಪಶುಪತಯೇ ನಮಃ. ಓಂ ಉಗ್ರಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ಕಾಮರಯೇ ನಮಃ. ಓಂ ಗಂಗಾಸನೇ ನಮಃ. ಓಂ ಜಟಾಧರಾಯ ನಮಃ. ಓಂ ಕಠೋರಾಯ ನಮಃ. ಓಂ ತ್ರಿಪುರಾಂತಕಾಯ ನಮಃ. ಓಂ ವೃಷಭರೂಢಾಯ ನಮಃ. ಓಂ ಭಸ್ಮಧೂಳಿತ ವಿಗ್ರಹಾಯ ನಮಃ. ಓಂ ಸಾಮಪ್ರಿಯಾಯ ನಮಃ. ಓಂ ಸ್ವರಮಯಾಯ ನಮಃ. ಓಂ ತ್ರೈಮೂರ್ತಯೇ ನಮಃ. ಓಂ ಅಜನೇಶ್ವರಾಯ ನಮಃ. ಓಂ ಸರ್ವಜ್ಞಾಯ ನಮಃ. ಓಂ ಪರಮಾತ್ಮನೇ ನಮಃ. ಓಂ ಸೋಮಸೂರ್ಯಾಗ್ನಿಲೋಚನಾಯ ನಮಃ. ಓಂ ಗಂಗಾಧರಾಯ ನಮಃ. ಓಂ ಸೋಮಾಯ ನಮಃ. ಓಂ ಪಂಚವಕ್ತ್ರಾಯ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ.
ಪೂಜೆ ಎಲ್ಲ ಆಯಿತು. ಹಾಗೆ ಮಂಗಳಾರತಿ ಮಾಡ್ತಿದ್ದಾರೆ.
ಓಂ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಎಲ್ಲರೂ ಬಂದರು, ನಮ್ಮ ರಿಲೇಷನ್ ಎಲ್ಲರೂ ಬರ ಬಂದರು. ಹಾಗೆ ಮಂಗಳಾರತಿನೂ ಆಯಿತು.
ಓಂ ಅಪಸರ್ಪಂತು ದೇಭೂತ ಯೇ ಭೂತ ಭುವಸಂತತ ಯೇ ಭೂತ ವಿಘ್ನಕರ್ತ ರಸ್ತೆ ನಶ್ಯಂತು ಶಿವಾಗ್ನಯಾಂ. ಯಶಿವೋ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳಾಂ ತಯೋ ಸಂಸ್ಮರಣಾರ್ಥ ಪುಂಸಾಂ ಸರ್ವತೋ ಜಯಮಂಗಲಂ ಜಯಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಜಯ ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಜಯ ರೇಣುಕಾಚಾರ್ಯ ಮಹಾರಾಜ್ ಕಿ ಜಯ. ಶಕ್ತಿ ಮಾತೆ ಚೌಡೇಶ್ವರಿ ದೇವತಾ ಮಾತಾ ಕಿ ಜಯ. ನಾಗ ದೇವತಾ ಮಹಾರಾಜ್ ಕಿ ಜಯ. ಸಿಂದಗಿಯ ಶಾಂತವೀರೇಶ್ವರ ದೇವತಾ ಮಹಾರಾಜ್ ಕಿ ಜಯ. ಶಿವ ಸಾಂಬ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಇದು
ಎಲ್ಲರೂ ಮಂಗಳಾರತಿ ತಗೊಳ್ರಿ. ಈಗ ಒಬ್ರು ಯಾರು ಹಿಡ್ಕೊಂಡು ಕೊಡ್ರಿ, ಒಬ್ರು ಎಲ್ಲಾರು.
ಬರಕ್ಕೂ ಆಗಲ್ಲ.
ನಾವು ಎಲ್ಲ ಹಾಗೆಯೇ ಮಂಗಳಾರತಿ ತಗೊಂಡು, ಕುಂಕುಮ ಎಲ್ಲ ತಗೊಂಡು, ಹೂ ತಗೊಂಡು ದೇವರಿಗೆ ನಮಸ್ಕಾರ ಮಾಡಿದ್ವಿ.
ನೈವೇದ್ಯ ಮಾಡಿ ತಗೊಳ್ರಿ. ಅಲ್ಲ ಅಲ್ಲ, ಪೂರ ನೀವು ಇದನ್ನ ಅಲ್ಲ ಅಲ್ಲ, ಇದನ್ನ ಪೂರ ಇಲ್ಲಿ ಮಾಡ್ರಿ, ಅದನ್ನ ಅಲ್ಲಿ ಕೊಡ್ತೇನೆ.
ಸ್ವಲ್ಪ ಸ್ವಲ್ಪ ಒಂದ್ ಸ್ವಲ್ಪ ಹಾಕು ಅಷ್ಟುನಾ? ಕೊಟ್ಟಿರಾ?
ಹ್ಮ್ ಹಿಂಗೆ
ಸರಿ ಸರಿ, ಇದಕ್ಕೆ ಇದಕ್ಕೆ.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ನೈವೇದ್ಯಂ ನಿವೇದಯಾಮಿ. ಶಿರಸಾ ನಮಸ್ಕಾರಂ ಸಮರ್ಪಯಾಮಿ. ಎಲ್ಲರಿಗೂ ಪ್ರಸಾದ ಕೊಡಿ.
ಹಾಗೆ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಉಡಿ ತುಂಬೋ ಕಾರ್ಯಕ್ರಮ ಇತ್ತು. ನಮ್ಮ ಅತ್ತೆ ಮಗಳು ಎಲ್ಲರಿಗೂ ಉಡಿ ಕೊಟ್ಟು ಅರಿಶಿನ ಕುಂಕುಮ ಎಲ್ಲ ಕೊಟ್ಟಳು. ಅದೂ ಚೆನ್ನಾಗಿತ್ತು. ನಾವು ಎಲ್ಲರೂ ಉಡಿ ತಗೊಂಡು ದೇವರಿಗೆ ನಮಸ್ಕಾರ ಮಾಡಿ ಆಮೇಲೆ ಹಾಗೆ ಊಟ ಮಾಡಿಕೊಂಡು ಹೊರಟ್ವಿ.
ಅಮ್ಮನ್ ಕೊಡು, ಕೈ ಕೊಡು. ನಿಮ್ಮ ಅಜ್ಜಿ ಬರ್ತದೆ ಅಲ್ಲೆಲ್ಲ ಕಡಿಯೋದು. ಅಯ್ಯೋ ದೇವ್ರೇ.
ಈ ತಾಯಿ ನಿಮಗೂ ಒಳ್ಳೇದು ಮಾಡಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ಇರ್ಲಿ ತಗ, ಅದು ಪೂರ್ತಿ ನಿನಗೆ. ಹಾ.